ಇತ್ತೀಚೆಗೆ ಏನೋ ಒಂದು ಕಾಲು ತುಳಿದ ಪ್ರಕರಣ ಆಯಿತು ಬೆಂಗಳೂರಲ್ಲಿ ಆರ್ ಸಿ ಬಿ ವಿಜಯೋತ್ಸವ ಸಂದರ್ಭದಲ್ಲಿ. ರಾಜ್ಯ ಸರ್ಕಾರದ ಸಂಪೂರ್ಣ ನಿರ್ಲಕ್ಷ್ಯದಿಂದ ಈ ಒಂದು ದುರ್ದೈವದ ಘಟನೆ ನಡೀತು. ಹನ್ನೊಂದು ಜನ ಮೃತಪಟ್ಟಲಿಕ್ಕೆ ಮುಖ್ಯ ಕಾರಣ ಅಂದರೆ ರಾಜ್ಯ ಸರ್ಕಾರದ ಬೇಜವಾಬ್ದಾರಿತನ ಮತ್ತು ಅಡ್ಮಿನಿಸ್ಟ್ರೇಟಿವ್ ಫೇಲ್ಯೂರು, ಇಂಟೆಲಿಜೆನ್ಸ್ ಫೇಲ್ಯೂರು. ಇದರಿಂದಲೇ ಇವತ್ತು ಈ ರೀತಿ ಅನಾಹುತ ಆಗಿದೆ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳು ನಮ್ಮದು ಏನೂ ತಪ್ಪಿಲ್ಲ ಅನ್ನುವಂಥ ರೀತಿಯಲ್ಲಿ ಅವರೇನು ಆ್ಯಕ್ಟಿವಿಟೀಸ್ ಮಾಡ್ತಾಯಿದ್ದಾರೆ. ಇವತ್ತು ಅಲ್ಲಿ ದಯಾನಂದ ಅಂತ police commission, Bengaluru police commission, ಆತನ ಸಸ್ಪೆಂಡ್ ಮಾಡಿದರು. ಇನ್ನೊಬ್ಬ ಡಿ ಸಿ ಸಸ್ಪೆಂಡ್ ಮಾಡಿದರು. ಇನ್ನೂ ಕೆಲವು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದರು. ನಾನು ಹೇಳ್ತೀನಿ, ಇವತ್ತು ಆರ್ ಸಿ ಬಿ ಯುದ್ಧ ಅದೇನೋ ಗೆದ್ರಲ್ಲ, ಇನ್ನೂ ಗೆಲ್ಲೋಕ್ಕಿಂತ ಮುಂಚೆನೇ ಆಗಲೇ ಅರ್ಜಿ ಬಂದಿತ್ತು. ಅದಕ್ಕಿಂತ ಮುಂಚೆನೇ ಅರ್ಜಿ ಕೊಟ್ಟಿದ್ದಾರೆ, ನಾವು ಇಲ್ಲಿ ಒಂದು ವಿಜಯೋತ್ಸವ ಮಾಡ್ತೀವಿ ಅಂಥೇಳಿ. ಅಂದರೆ ಯಾವ ರೀತಿ ಇನ್ನೂ ಗೆದ್ದಿಲ್ಲ ಬಿಟ್ಟಿಲ್ಲ ಅದನ್ನೆಲ್ಲ ವೆರಿಫೈ ಮಾಡಬೇಕಲ್ಲ. ಆಮೇಲೆ ಆಯಿತು, ಇದೆಲ್ಲ ವೆರಿಫೈ ಮಾಡಿ ನಿಮ್ಮ ಇಂಟೆಲಿಜೆನ್ಸಿ ಡಿಪಾರ್ಟ್ಮೆಂಟದ್ದು ಹೆಡ್ಡನ್ನು ಕರೆಸಿ ಎಷ್ಟು ಜನ ಕೊಡ್ತಾರೆ ಏನಾದರೂ ವಿಚಾರ ಮಾಡಿದ್ನ? ಇಲ್ಲ, ಅಲ್ಲಿ ಫೇಲ್ಯೂರ್ ಆಗಿದೆ. ಆಮೇಲೆ ಪೊಲೀಸರು ರಾತ್ರಿ ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆವರೆಗೂ ಅವರು ಇನ್ವಾಲ್ವ್ ಆಗಿ ಆ ಇದರಲ್ಲಿ ಬಂದೋಬಸ್ತು ಇಡೀ ಬೆಂಗಳೂರು ಇರ್ಬೋದು, ಇಡೀ ರಾಜ್ಯದಲ್ಲಿ ಬಂದೋಬಸ್ತು ರಾತ್ರಿ ಎರಡು ಗಂಟೆ ಮೂರು ಗಂಟೆವರೆಗೂ ಅವರು ಬ್ಯುಸಿ ಇದ್ದಾರೆ ಪೊಲೀಸರು. ಬೆಳಗ್ಗೆ ಬೆಂಗಳೂರಿನ ಪೊಲೀಸರನ್ನು ಬೆಳಗ್ಗೆ ನೀವು ಕರೆದು ಬಂದೋಬಸ್ತ್ ಮಾಡ್ರಿ ಅಂದರೆ how it is possible? ಯಾವ ರೀತಿ ಸಾಧ್ಯತೆ? ಸಾಧ್ಯನೇ ಇಲ್ಲ. ಹೀಗಾಗಿ ಇವತ್ತು ಇದು ಒಂದು ಪ್ಲ್ಯಾನಿಂಗ್ ಇಲ್ಲ. ಇವತ್ತು ಯಾವುದೋ ಒಂದು ಸಾಕಷ್ಟು ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ ನಾವೆಲ್ಲರೂ, ಲಕ್ಷಾಂತರ ಜನ ಬರ್ತಾರೆ. ಇದೇ ಸಿದ್ದರಾಮಯ್ಯನವರು, ಇದೇ ಡಿ ಕೆ ಶಿವಕುಮಾರ್ ಇತ್ತೀಚೆಗೆ ಹೊಸಪೇಟೆಯಲ್ಲಿ, ವಿಜಯನಗರ ಹೊಸಪೇಟೆಯಲ್ಲಿ ರಾಹುಲ್ ಗಾಂಧಿಯವರು ಕರೆಸಿ ಎರಡು ವರ್ಷದ ಸಾಧನಾ ಸಮಾವೇಶ ಮಾಡಿದರು. ಲಕ್ಷಾಂತರ ಜನ ಬಂದಿದ್ದರು. ಅದಕ್ಕೆ ಅದಕ್ಕೆ ಪೂರ್ವ ತಯಾರಿಯಾಗಿ ಒಂದು ವಾರಗಟ್ಟಲೆ ನಡೀತಿತ್ತು ಪೂರ್ವ ತಯಾರಿ. ಎಲ್ಲಿ ಪೊಲೀಸರು ಇರಬೇಕು, ಎಲ್ಲಿ ಬಂದೋಬಸ್ತ್ ಇರಬೇಕು. ಸ್ವತಃ ಸಿದ್ದರಾಮಯ್ಯ, ಸ್ವತಃ ಡಿ ಕೆ ಶಿವಕುಮಾರ್ ಅಲ್ಲಿ ಎರಡು ದಿವಸ ಮುಂಚೆ ವಿಸಿಟ್ ಮಾಡಿ ಏನು ತಯಾರಾಗಿದೆ ಇಲ್ಲ ಅಂತ ನೋಡಿಕೊಂಡ್ರು. ಇಲ್ಲಿ ಲಕ್ಷಾಂತರ ಜನ, ಅದರಲ್ಲಿ ಏಳೆಂಟು ಲಕ್ಷ ಜನ ಸೇರ್ತಾರೆ ಅನ್ನುವಂಥ ಪಾಸಿಬಿಲಿಟಿ ಇದ್ದಾಗ ಇವತ್ತು ಒಂದರ ಸಲ ಆದರೂ ಇದ್ರ ಬಗ್ಗೆ ಒಂದು ಐದು ನಿಮಿಷ ಕುಂತು ನಿಮ್ಮ ಅಧಿಕಾರಿ ಜೊತೆ ಸಮಾಲೋಚನೆ ಮಾಡುವಂಥದ್ದು ಆಗಿದೇನೋ? ಇಲ್ಲ, ಆಗಲಿಲ್ಲ, ಏನೂ ಮಾಡಲಿಲ್ಲ. ಹೋಗಲಿ, ಇಂಟೆಲಿಜೆನ್ಸ್ ರಿಪೋರ್ಟ್ ಏನದ ಡಿಸ್ಕ್ಲೋಸ್ ಮಾಡಿರಿ. ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟದ ರಿಪೋರ್ಟ್ ಏನಿದೆ ಅಥವಾ ರಿಪೋರ್ಟ್ ಕೊಟ್ಟಿಲ್ಲ. ಇವತ್ತು ಆ ನಿಂಬಾಳ್ಕರ್ನ ನೀವು ಶಿಫ್ಟ್ ಮಾಡಿದ್ರಿ, ಹಾಗಾದರೆ ಆತ ರಿಪೋರ್ಟು ಕೊಡಲಿಲ್ಲ ಹೇಗೆ? ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು ಏನೂ ಹೇಳಲೇ ಇಲ್ಲ ಹಾಗಾದರೆ ಇದ್ರ ಬಗ್ಗೆ. ಅಥವಾ ಆತ ಸರಿಯಾದ ಮಾಹಿತಿ ಕೊಡದೇ ಇದ್ದರಿಂದ ಅವ್ನು ಶಿಫ್ಟ್ ಮಾಡಿದರೆ ಹೇಗೆ? ಮತ್ತು ಸರಿಯಾದ ಮಾಹಿತಿ ಕೊಟ್ಟಿಲ್ಲ ಅಂದರೆ ಬರೀ ಶಿಫ್ಟ್ ಅಲ್ಲ, ಸಸ್ಪೆಂಡ್ ಮಾಡಬೇಕಲ್ಲ. ಸರಿಯಾದ ಮಾಹಿತಿ ಕೊಡಲಿಲ್ಲ ಅಂಥೇಳಿ ಅದನ್ನು ಮಾಡಲಿಲ್ಲ. ಇವತ್ತು ದಯಾನಂದ್ ಪೊಲೀಸ್ ಕಮಿಷನರ್, ಆತನ ಬಗ್ಗೆ ಭಯಂಕರ ಭಾಳ ಒಳ್ಳೆಯ ರೀತಿಯಂಥ ಅಭಿಪ್ರಾಯ ಇದೆ. ನಾನು ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ ಬೇರೆ ಬೇರೆ ಇಲಾಖೆ ನಿರ್ವಹಣೆ ಮಾಡುವಾಗ ದಯಾನಂದ್ ಕಾರ್ಯಚಟುವಟಿಕೆ ನಾನು ನೋಡಿದ್ದೀನಿ. ಭಾಳ ಒಳ್ಳೆಯ officer, efficient officer, honest officer.
ಈಗ ಅಂಥವ್ರಿಗೆ ಬಲಿಪಶು ಮಾಡ್ತೀರಿ, ಬೇರೆ ಒಳ್ಳೆಯ ಅಧಿಕಾರಿಗಳ ಬಲಿಪಶು ಮಾಡ್ತೀರಿ. ನಿಮ್ಮತನವನ್ನು ಉಳಿಸ್ಕೊಳ್ಳೋಕೆ, ನಿಮ್ಮ ಅಸ್ತಿತ್ವ ಉಳಿಸೋ ಸಲುವಾಗಿ ಇವತ್ತು ಬೇರೆಯವ್ರಿಗೆ ಬಲಿ ಕೊಟ್ಟು ನಿಮ್ಮ ಅಧಿಕಾರದಲ್ಲಿ ಮುಂದುವರಿಸ್ತೀರಿ. ನಾ ಹೇಳ್ತೀನಿ, ಸಿ ಎಮ್ಮು ಮತ್ತು ಡಿ ಸಿ ಎಮ್ ಅವರಿಗೆ ಅಧಿಕಾರದಲ್ಲಿ ಮುಂದುವರಿಲಿಕ್ಕೆ ಒಂದು ಕ್ಷಣವೂ ನೈತಿಕತೆ ಇಲ್ಲ. ನಾವು ಅಪೋಸಿಷನ್ದವ್ರು ಒತ್ತಾಯ ಮಾಡಬಾರ್ದು, ಕರೆ ಅಂದರೆ ನೀವೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟು ಹೋಗ್ಬೇಕು ನೀವು. ಇದು ಪರಿಸ್ಥಿತಿ ಇದೆ. ಇವತ್ತು ಜನ ಮಾತಾಡ್ತಾ ಇದ್ದಾರೆ, ಇಡೀ ಸಾರ್ವಜನಿಕ ವಲಯದಲ್ಲಿ ನಿಮ್ಮ ಬಗ್ಗೆ ಚರ್ಚೆ ಆಗ್ತದೆ. Completely administration failure. ರಾಜ್ಯದಲ್ಲಿ ಈಗ ಎರಡನೇ ಸಾರಿ ಮುಖ್ಯಮಂತ್ರಿಯಾಗಿ ಮಾತಾ ನಡೆಸ್ತಾ ಇದ್ದೀರಿ. ನಿಮ್ಮ ಅಡ್ಮಿನಿಸ್ಟ್ರೇಷನ್ ನಾಲೆಜ್ ಪ್ರಕಾರ ಇದು ಒಂದು ಸಕ್ಸಸ್ಫುಲ್ ರ್ಯಾಲಿ ಮಾಡಬೇಕಾಗಿತ್ತು, ಯಾಕೆ ಮಾಡಲಿಲ್ಲ? ಬೇರೆ ಈಗ ಗೋವಿಂದರಾಜನ ನಿಶ್ ಅಲ್ಲಿಂದ ತೆಗೆದ ಅಧಿಕಾರದಿಂದ ಏನಾಯಿತು? ಅವರು ಅಡ್ವೈಸ್ ಮಾಡಿದರೆ ಆ ಅಡ್ವೈಸ್ ಪ್ರಕಾರ ಮಾಡ್ಕೋಬೇಡ decision, you have to take the decision. ಯಾರ್ಯಾರು ನಿಮ್ಗೆ ನೂರೆಂಟು ಮಂದಿ ಅಡ್ವೈಸ್ ಕೊಡ್ತಾರೆ, ಆ ಅಡ್ವೈಸ್ ಪ್ರಕಾರ ನಡಿಬೇಕು ಬೇಡ ಅನ್ನೋದು ನಿರ್ಧಾರ ಕೈಗೊಳ್ಳೋದು ಮುಖ್ಯಮಂತ್ರಿ ಇರುವಂಥ ಜವಾಬ್ದಾರಿ. ಅದನ್ನು ನಿಭಾಯಿಸಲು ನೀವು ಫೇಲ್ಯೂರ್ ಆಗಿದ್ರಿ. ಮುಂದೆ ಏನಾಗ್ತದೆ ಅನ್ನುವಂಥ ಅನಾಹುತ ಆಗ್ತದೆ ಅನ್ನೋದು ನಿಭಾಯಿಸಲಿಕ್ಕೆ ನಿಮ್ಗೆ ಆಗಲಿಲ್ಲ. ಪೂರ್ವ ಸಿದ್ಧತೆ ಇಲ್ಲ, ಪೂರ್ವ ಸಿದ್ಧತೆ ಯಾವುದೇ ಇಲ್ಲ. ಹೀಗಾಗಿ ನಿಮ್ಮ ರಾಜ್ಯ ಸರ್ಕಾರದ ಫೇಲ್ಯೂರ್ನಿಂದ ಹನ್ನೊಂದು ಜನ ಅಮಾಯಕರು ಬಲಿಪಶು ಆಗಬೇಕಾಯ್ತು. ಅದಕ್ಕಾಗಿ ಇದರ ಸಂಪೂರ್ಣ ಜವಾಬ್ದಾರಿ ಮುಖ್ಯಮಂತ್ರಿಗಳೇ ಹೊರಬೇಕು ಅನ್ನುವಂಥದ್ದು. ಮತ್ತು ಡಿ ಕೆ ಶಿವಕುಮಾರ್ ಅಂತೂ ಏನು ನಾ ನಾನೇ ಆರ್ ಸಿ ಬಿ ಗೆದ್ದು ಬಂದೇನು ಅನ್ನುವಂಥ ರೀತಿಯಲ್ಲಿ ಓಡಾಡ್ತಿದ್ರು ಅವರು. ಆ ಇಡೀ ಕ್ರೆಡಿಟ್ ನಾವೇ ತೆಗೆದುಕೊಳ್ಬೇಕು ಅನ್ನುವಂಥ ರೀತಿಯಲ್ಲಿ. ಹೀಗಾಗಿ ಈ ಕ್ರೆಡಿಟ್ ತಗೊಳ್ಳುವಂಥದ್ದು ಏನು ಫೈಟ್ ಇದಲ್ಲ, ಇದರಲ್ಲಿ ಅವರು ಬಲಿಪಶು ಮಾಡಿದ್ರು. ಈಗ ಅವರು ನಿನ್ನೆ ಇವ್ರಿಗೂ ಯಾರು K S C Karnataka state K cricket ಅಸೋಸಿಯೇಷನ್ದವರು ನಿನ್ನೆ ಹೈಕೋರ್ಟಿಗೆ ಮ ಇದು ಕೊಟ್ಟಿದ್ದಾರೆ. ನಮ್ದೇನು ಡ್ಯೂಟಿ? ಯಾರಿಗೆ ನಾವು ಯಾರು ಇವೆಂಟ್ ನಡ್ಸೋಕೆ ಬರ್ತಾರೆ ಅವ್ರಿಗೆ ಬಿಟ್ಟಿದ್ದು, ನಾವೇನು ಅದನ್ನು ಕಂಡಕ್ಟ್ ಮಾಡಿಲ್ಲ, ನಮ್ಮೇಲೆ ಎಫ್ ಐ ಆರ್ ಯಾಕೆ ಮಾಡ್ತೀರಿ ಅಂತ ಹೋಗ್ಯಾರ ಅವರು. ಜವಾಬ್ದಾರಿ ಎಲ್ಲ ಅವರು ಶಿಫ್ಟ್ ವೇರ್ they shifted, ಜವಾಬ್ದಾರಿ ಶಿಫ್ಟ್ ಎಲ್ಲಿ ಮಾಡಿದ್ದಾರೆ? ಇವ್ರ ಮೇಲೆ, ಮುಖ್ಯಮಂತ್ರಿಗಳ ಮೇಲೆ, ಸರ್ಕಾರದ ಮೇಲೆ ಮಾಡಿದ್ದಾರೆ. ಹೀಗಾಗಿ ಇದರ ಸಂಪೂರ್ಣ ಜವಾಬ್ದಾರಿ ರಾಜ್ಯ ಸರ್ಕಾರದ್ದು. ಮತ್ತು ಅದಕ್ಕೆ ರಾಜ್ಯ ಸರ್ಕಾರ ಫೇಲ್ಯೂರ್ದಿಂದ ಇವತ್ತು ಹನ್ನೊಂದು ಜನ ಅಮಾಯಕರು ಸತ್ತಿದ್ದಾರೆ. ಅದು ಸಂಪೂರ್ಣ ಜವಾಬ್ದಾರಿ ನೀವು ತೆಗೆದುಕೊಳ್ಬೇಕಾಗ್ತದೆ, ಓಪನ್ ಹೇಳಬೇಕಾಗ್ತದೆ. ಮತ್ತು ನಿಮಗೇನು ಪನಿಷ್ಮೆಂಟು? ನೀವು ಬೇರೆಯವ್ರನ್ನ ಸಸ್ಪೆಂಡ್ ಮಾಡಿ ಪನಿಷ್ಮೆಂಟ್ ಕೊಡ್ತಾಯಿದ್ರಿ, ಬೇರೆಯವ್ರು ನಿಮ್ಮ ಸುತ್ತಮುತ್ತಲು ಇದ್ದಂಥವ್ರು ಅಡ್ವೈಸ್ ಮಾಡಿದವ್ರು ನೀವು ಪನಿಷ್ಮೆಂಟ್ ಕೊಡ್ತಾಯಿದ್ರಿ. ನಿಮ್ಮ ಮೇಲೆ ಏನು ಪನಿಷ್ಮೆಂಟ್? ನಿಮಗೇನು ಪನಿಷ್ಮೆಂಟ್ಗೂ ಕರೆ ಎಫ್ ಐ ಆರ್ ನಿಮ್ಮ ಮೇಲೆ ಫೈಲ್ ಮಾಡಬೇಕು. ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಮೇಲೆ ಎಫ್ ಐ ಆರ್ ಫೈಲ್ ಆಗಬೇಕು. ಅದಕ್ಕೆ ಈ ಹಿನ್ನೆಲೆಯಲ್ಲಿ ನೀವು ಇದರಲ್ಲಿ ಬಚಾವಾಗ್ಲಿಕ್ಕೆ ಸಾಧ್ಯ ಇಲ್ಲ. ಜನ ಈಗಾಗಲೇ ಸಾಕಷ್ಟು ಮಾತಾಡ್ತಿದ್ದಾರೆ, ಆಕ್ರೋಶಗೊಂಡಿದ್ದಾರೆ. ಅದರ ಸಲುವಾಗಿ ಈ ರೀತಿಯಾದಂಥ ಫೇಲ್ಯೂರ್ ನಾ ಎಂದೂ ಲೈಫ್ನಲ್ಲಿ ನೋಡಿಲ್ಲ. Complete failure of the state government ಇದು.
Sir, ಕಾಳು ಕಾಳು ಕೊರತೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯಪಾಲರಿಗೆ ದೂರು ದೂರು ಕೊಡುವ ಚಿಂತನೆ.
ನೋಡಿ, ಸಾರ್ವಜನಿಕರಿಗೆ ಈಗ ಅಲ್ಲಿ ಇಲ್ಲಿ ದೂರು ಕೊಡೋದಿಲ್ಲ. ಈಗಾಗಲೇ ಮಾನ್ಯ ಹೈಕೋರ್ಟ್ನವರು ಸ್ವಯಂ ಪಿ ಐ ಎಲ್ ಫೈಲ್ ಮಾಡಿಸ್ಕೊಂಡು ಎಫ್ ಐ ಆರ್ ಫೈಲ್ ಮಾಡಿ ಡೈರೆಕ್ಷನ್ ಕೊಟ್ಟು ಈಗಾಗಲೇ ಹೈಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ. ಅವರೇ ಡೈರೆಕ್ಷನ್ ಕೊಡ್ತಾಯಿದ್ದಾರೆ ಹೈಕೋರ್ಟ್ನವರೇ. ಇದು ಭಾಳ ಒಂದು ಭಾಳ ದುರದೃಷ್ಟಕರವಾದಂಥ ದೊಡ್ಡ ಅನಾಹುತ ಅನ್ನುವಂಥದ್ದು ಅವರೇ ಇವತ್ತು ಹೇಳಿದಾಗೆ ಇವತ್ತು ರಾಜ್ಯಪಾಲರು ದೂರು ಕೊಡೋದು ಒಂದು ಮಾತು, ರಾಜ್ಯಪಾಲರು ಅದ್ರ ಗಮನ ತಗೊಂಡಿದ್ದಾರೆ, ಅವರು ಇದನ್ನು ಗಮನಿಸ್ತಾ ಇರ್ತಾರೆ. ಅದಕ್ಕೆ ಅವರು ರಾಜ್ಯ ಸರ್ಕಾರ ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ.